ಮಹಾಲಿಂಗಪುರ ನಗರದ ಹತ್ತಿರದ ಗ್ರಾಮವಾದ ಬುದ್ನಿಪೀಡಿಯಲ್ಲಿ ಏಳ್ನೂರು ವರ್ಷಗಳ ಇತಿಹಾಸವಿರುವ ವಿಠ್ಠಲ ರುಕ್ಮಿಣಿ ಐತಿಹಾಸಿಕ ದೇವಸ್ಥಾನದ ರಥೋತ್ಸವ ಅದ್ಧೂರಿಯಾಗಿ ನಡೆಯಿತು. ಮಹಾಲಿಂಗಪುರ ಪುರಸಭೆ ಅಧ್ಯಕ್ಷ ಯಲ್ಲನಗೌಡ ಪಾಟೀಲ್ ರಥೋತ್ಸವಕ್ಕೆ ಚಾಲನೆ ನೀಡಿದ್ರು. ಐದು ದಿನಗಳವರೆಗೆ ನಡೆದ ವಿಠ್ಠಲ ರುಕ್ಮಿಣಿ ಹರಿನಾಮ ಸಪ್ತಾಹದಲ್ಲಿ ಪೋತಿ ಸ್ಥಾಪನೆ, ಕೀರ್ತನೆ, ಭಜನೆ, ಪ್ರವಚನ, ಹರಿಪಾಠ, ಕಾಕಡಾರತಿ, ಗೊಂಬೆ ಆಟ ಅನೇಕ ಕಾರ್ಯಕ್ರಮಗಳು ಜರುಗಿದ್ವು. ವಿಠ್ಠಲ ರುಕ್ಮಿಣಿ ಮೂರ್ತಿ ಪೂಜೆ, ದೇವಸ್ಥಾನ ಅಲಂಕಾರ, ವಿಶೇಷ ಅಭಿಷೇಕ, ಭಜನೆ, ಮಹಾಪ್ರಸಾದ ನಿರಂತರವಾಗಿತ್ತು. ಈ ಜಾತ್ರಾ ಮಹೋತ್ಸವದಲ್ಲಿ ದೇವಸ್ಥಾನದ ಆಡಳಿತ ಅಧಿಕಾರಿಗಳು, ಯುವ ಮುಖಂಡರು ಜೊತೆಗೆ ಬುದ್ನಿಪೀಡಿಯ ಹಾಗೂ ಮಹಾಲಿಂಗಪುರದ ಜನತೆ ಭಾಗವಹಿಸಿದ್ರು.
ಚಂದ್ರಪ್ರಕಾಶ ಮಂದ ಚಂದ್ರಪ್ರಕಾಶ ಅಲ್ಲ, ಕೋಟಿ ಚಂದ್ರಪ್ರಕಾಶ ಕೆಳಗೆ ಹೋಗಿತ್ತು.
ಮುಧೋಳದಲ್ಲಿ ತಾವೇನಾದರೂ ಮನೆ ಮಾಡಬೇಕು ಅಥವಾ ಜಾಗವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ the best place ಅದು ಸುಶೀಲ್ ಎಸ್ ಅವರ ಮಾಲೀಕತ್ವದ ಲೇಔಟ್. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಬಸವಲಿಂಗ ನಗರದ ಹಿಂಭಾಗದಲ್ಲಿ ಈ ಒಂದು ಪ್ರತಿಷ್ಠಿತ ಲೇಔಟ್ ಇದೆ. ತರ್ಟಿ ಫಿಫ್ಟಿ ಸೈಜ್ ಅನ್ನ ಹೊಂದಿರತಕ್ಕಂತಹ ಲೇಔಟ್ಗಳು ಇಲ್ಲಿ ನಿಮಗೆ ಲಭ್ಯ ಇದೆ, ಅದು ಕೂಡ ಕೈಗೆಟುಕುವ ದರದಲ್ಲಿ. ಮೂಲಭೂತ ಸೌಕರ್ಯಕ್ಕೆ ಬೇಕಾದಂತಹ ಎಲ್ಲ ಅಗತ್ಯಗಳನ್ನು ಕೂಡ ಈಗಾಗಲೇ ರೆಡಿ ಮಾಡಿದ್ದಾರೆ. ಅದರಲ್ಲಿ ನಿಮಗೆ ಕಾಣಬಹುದು ದೃಶ್ಯದಲ್ಲಿ ಸುಸಜ್ಜಿತವಾದಂತಹ ರಸ್ತೆಯ ಎರಡೂ ಕಡೆಗಳಲ್ಲೂ ಕೂಡ ಈಗಾಗಲೇ ಗಿಡಗಳನ್ನು ಕೂಡ ನೆಡಲಾಗಿದೆ. ಪರಿಸರಕ್ಕೆ ಕೂಡ ಹೆಚ್ಚಿನ ಆದ್ಯತೆಯನ್ನ ಈ ಲೇಔಟ್ ನಲ್ಲಿ ನೀಡಲಾಗುತ್ತೆ. ಇನ್ನು ಯಾವುದೇ ತೊಂದರೆ ಇಲ್ಲ. ಎನ್ ಎ ಮತ್ತು ಕೆಜಿಪಿಯ ಮಾನ್ಯತೆಯನ್ನ ಹೊಂದಿರತಕ್ಕಂತಹ ಸೈಟ್ಗಳು ಇಲ್ಲಿ ಲಭ್ಯ. ವಾಯುವಿಹಾರಕ್ಕೆ ಬೇಕಾದಂತಹ ಒಂದು ಉದ್ಯಾನವನವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಸ್ವಂತ ಸೈಟ್ ತಗೋಬೇಕು, ಸ್ವಂತ ಮನೆ ಕಟ್ಟಬೇಕು ಅಂತ ಹೇಳಿ ಎಲ್ರಿಗೂ ಆಸೆ ಇದ್ದೇ ಇರುತ್ತಲ್ವಾ? ಚಿಂತೆ ಬಿಡಿ, ಸುಶೀಲ್ ಎಸ್ ಓರಾ ಲೇಔಟ್ಗೆ ಭೇಟಿ ನೀಡಿ. ಇಲ್ಲಿ ಈಗಾಗಲೇ ಸುಸಜ್ಜಿತವಾದಂತಹ ಮೂಲಭೂತ ಸೌಕರ್ಯಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಡಿಸ್ಪ್ಲೇಯಲ್ಲಿ ಕಾಣ್ತಕ್ಕಂತಹ ನಂಬರ್ಗಳನ್ನು ಕೂಡ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.